Garuda puranaವು ಒಬ್ಬ ವ್ಯಕ್ತಿಯ ಮರಣಕ್ಕೆ ಸಂಬಂಧಿಸಿದ ಸಾಕಷ್ಟು ವಿಚಾರಗಳನ್ನು ವಿವರಿಸಿದೆ. ಗರುಡ ಪುರಾಣದ ಪ್ರಕಾರ ಒಬ್ಬ ವ್ಯಕ್ತಿ ತಾನು ಮರಣ ಹೊಂದುವುದಕ್ಕಿಂತ ಒಂದು ಗಂಟೆಯ ಮೊದಲು ಯಾವೆಲ್ಲ ಸೂಚನೆಗಳನ್ನು ಪಡೆದುಕೊಳ್ತಾನೆ ಗೊತ್ತಾ? ಈ ಸೂಚನೆಗಳು ಸಿಕ್ಕರೆ ನಿಮ್ಮ ಸಾವು ಹತ್ತಿರದಲ್ಲಿ ಇದೆ ಅಂತ ಅರ್ಥ. ಮರಣದ ನಂತರ ಭೂಮಿಯಿಂದ ಸ್ವರ್ಗಕ್ಕೆ ಮಾನವ ಆತ್ಮದ ಪ್ರಯಾಣದ ಕುರಿತು ಗರುಡ ಪುರಾಣದಲ್ಲಿ ವಿವರವಾಗಿ ಉಲ್ಲೇಖ ಮಾಡಲಾಗಿದೆ. ಹಾಗೂ ಗರುಡ ಪುರಾಣದಲ್ಲಿ ಮರಣಕ್ಕಿಂತಲೂ ಮೊದಲು ಒಬ್ಬ ವ್ಯಕ್ತಿ ಯಾವೆಲ್ಲ ಸೂಚನೆಗಳನ್ನು ಪಡೆದುಕೊಳ್ತಾನೆ ಅನ್ನೋದರ ಬಗ್ಗೆಯೂ ಹೇಳಲಾಗ್ತಾ ಇದೆ. ಗರುಡ ಪುರಾಣದ ಪ್ರಕಾರ ಒಬ್ಬ ವ್ಯಕ್ತಿಯ ಮರಣದ ಸಮಯವು ಅತ್ಯಂತ ಹತ್ತಿರದಲ್ಲಿದ್ದಾಗ ಆ ವ್ಯಕ್ತಿಯು ತನ್ನ ಜೀವಿತ ಅವಧಿಯಲ್ಲಿ ಮಾಡಿದ ಎಲ್ಲ ಕಾರ್ಯಗಳನ್ನ, ಎಲ್ಲ ಸರಿ ಮತ್ತು ತಪ್ಪುಗಳನ್ನು ಒಮ್ಮೆ ನೆನಪು ಮಾಡಿಕೊಳ್ತಾನೆ. ಹಾಗೂ ಅವನು ತನ್ನ ಆಪ್ತರೊಂದಿಗೆ ತಾನು ಕಳೆದ ದಿನಗಳನ್ನ ನೆನಪು ಮಾಡಿಕೊಳ್ತಾನೆ. ಎಲ್ಲವನ್ನ ಹಂಚಿಕೊಳ್ಳಲು ಬಯಸ್ತಾನೆ. ಆ ವ್ಯಕ್ತಿಯು ನೆನಪಿಸಿಕೊಳ್ಳುವ ಕೆಟ್ಟ ನೆನಪುಗಳನ್ನು ತಡೆಯಲು ಸಾಧ್ಯವಿಲ್ಲ ಅಂತ ಹೇಳಲಾಗುತ್ತೆ. ಗರುಡ ಪುರಾಣವು ಒಬ್ಬ ವ್ಯಕ್ತಿಯ ಮರಣದ ಬಗೆಗಿನ ಸಾಕಷ್ಟು ನಿಗೂಢ ರಹಸ್ಯಗಳನ್ನು ವಿವರಿಸಿದೆ. ಇದರ ಪ್ರಕಾರ ಒಬ್ಬ ವ್ಯಕ್ತಿಯ ಮರಣ ಆತನಿಗೆ ಸಮೀಪದಲ್ಲಿದ್ದಾಗ ಅವನು ನಿಗೂಢವಾಗಿ ಬಾಗಿಲುಗಳನ್ನು ನೋಡಲು ಪ್ರಾರಂಭ ಮಾಡ್ತಾನೆ. ವ್ಯಕ್ತಿಯು ಕಂಡ ನಿಗೂಢ ಬಾಗಿಲಿನ ಬಗ್ಗೆ ಅವನು ತನ್ನ ಕುಟುಂಬದ ಸದಸ್ಯರಿಗೆ ಹೇಳಲು ಬಯಸ್ತಾನೆ. ಆ ಬಾಗಿಲಿನ ಬಗ್ಗೆ ಅವನು ವಿವರಿಸತೊಡಗ್ತಾನೆ. ಒಬ್ಬ ವ್ಯಕ್ತಿ ಆತನ ಸಾವು ಅಥವಾ ಮರಣ ಸಮೀಪದಲ್ಲಿದ್ದಾಗ ಅವನಿಗೆ ಯಮಕಿಂಕರರು, ಯಮರಾಜನ ಸಂದೇಶವಾಹಕರು ಅಥವಾ ಯಮದೂತರು ಆತನ ಸುತ್ತಮುತ್ತ ಆಗಿರಬಹುದು ಅಥವಾ ಎಲ್ಲೋ ಒಂದು ಕಡೆ ಕಾಣಿಸಿಕೊಳ್ಳಲು ಪ್ರಾರಂಭ ಮಾಡ್ತಾರೆ. ಅಂತಹ ಜನರು ಯಾವಾಗಲೂ ತನ್ನ ಸುತ್ತಮುತ್ತ ಯಾವುದೋ ಒಂದು ನಕಾರಾತ್ಮಕ ಶಕ್ತಿ ಸುತ್ತಾಡ್ತಾ ಇದೆ ಎನ್ನುವ ಭಾವನೆಯಲ್ಲೇ ಇರ್ತಾರೆ. ಒಬ್ಬ ವ್ಯಕ್ತಿ ಸಾಯುವ ಹಂತದಲ್ಲಿದ್ದಾಗ ಅಥವಾ ಆತನ ಸಾವು ಆತನಿಗೆ ಸಮೀಪದಲ್ಲಿದ್ದಾಗ ಅವನು ತನ್ನ ಕನಸಿನಲ್ಲಿ ಪಿತೃಗಳನ್ನ ಕಾಣಲು ಪ್ರಾರಂಭ ಮಾಡ್ತಾನೆ. ಪದೇ ಪದೇ ಆತನಿಗೆ ಪೂರ್ವಜರು ಕಾಣಿಸಿಕೊಳ್ತಾರೆ. ಪಿತೃಗಳು ಕನಸಿನಲ್ಲಿ ದುಃಖದಲ್ಲಿ ಇರುವಂತೆ ಅಥವಾ ಅವನ ಪಿತೃಗಳು ಅಳುವಂತೆ ಕಾಣಿಸಿಕೊಳ್ತಾರೆ. ಒಬ್ಬ ವ್ಯಕ್ತಿಗೆ ಇಂತಹ ಕನಸುಗಳು ಬಿದ್ದರೆ ಅವನ ಸಾವಿನ ದಿನಗಳು ತುಂಬಾನೇ ಹತ್ತಿರದಲ್ಲಿದೆ ಅಂತ ಅರ್ಥ. ಒಬ್ಬ ವ್ಯಕ್ತಿಯ ಮರಣದ ಕ್ಷಣಗಳು ತುಂಬಾನೇ ಹತ್ತಿರದಲ್ಲಿದ್ದಾಗ ಆತನ ಅಂಗೈಯಲ್ಲಿರುವಂಥ ರೇಖೆಗಳು ಇದ್ದಕ್ಕಿದ್ದಂತೆ ಮಾಸಿ ಹೋಗಲು ಪ್ರಾರಂಭವಾಗುತ್ತೆ. ಗರುಡ ಪುರಾಣವು ಕೂಡ ಇದರ ಬಗ್ಗೆ ಹೇಳುತ್ತೆ. ಗರುಡ ಪುರಾಣದಲ್ಲೂ ಒಬ್ಬ ವ್ಯಕ್ತಿಯ ಸಾವು ಹತ್ತಿರದಲ್ಲಿದ್ದಾಗ ಆತನ ಸಾವಿನ ಕ್ಷಣಗಳು ಇನ್ನೇನು ತುಂಬಾ ಹತ್ತಿರದಲ್ಲೇ ಇದೆ ಎಂಬುದನ್ನ ಹೇಳಿದೆ. ಈ ರೀತಿಯಾದಾಗ ಅವರು ತುಂಬಾ ಎಚ್ಚರಿಕೆಯನ್ನು ವಹಿಸಬೇಕು.